ಅದು ವೆಂಕಟಾಪುರ. ಆ ಊರಿನಲ್ಲಿ ಒಂದು ಹಾಳು ಬಿದ್ದ ಹಳೆ ಬಾವಿ ಇತ್ತು. ಆ ಬಾವಿಯಲ್ಲಿ ಹಲವಾರು ವರ್ಷಗಳಿಂದ ಒಂದು ದೆವ್ವ ವಾಸ ಮಾಡ್ತಿತ್ತು. ಈ ವಿಷಯ ಊರಲ್ಲಿದ್ದ ಎಲ್ರಿಗೂ ಗೊತ್ತು. ಆದ್ರಿಂದಾನೇ ಯಾವುದಕ್ಕೂ ಅವರು ಆ ಬಾವಿ ಹತ್ರ ಹೋಗ್ತಾನೆ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ರಾಮಯ್ಯ ಸೀತಾ ಅನ್ನುವ ದಂಪತಿಯರು ಆ ಊರಿಗೆ ಬಂದ್ರು.
ಹಾಂ, ನಮ್ಮೂರಿಗೆ ಬರ ಬಂದಿದ್ದಕ್ಕೇನೆ ನಾವು ಈ ಊರಿಗೆ ಬರುವಂಗಾಯಿತು.
ಹೌದ್ರಿ, ಅಲ್ಲಿ ಎಲ್ಲಾನು ಸರಿಯಾಗಿದ್ದಿದ್ರೆ ನಾವ್ ಈ ಕಡೆ ಬರ್ತಾ ಇರ್ಲಿಲ್ಲ.
ಏನು ಮಾಡೋದು, ಆ ಊರಲ್ಲಿ ಇನ್ನು ಮುಂದೆ ನಾವು ಜೀವನ ಮಾಡೋಕ್ಕಾಗಲ್ಲ.
ಹಾಗೆ ಅಂದ್ಕೊಳ್ಳೋದ್ ಬಿಟ್ರೆ ನಾವಿನ್ ಏನ್ ಮಾಡಕ್ಕಾಗುತ್ತೆ? ಹಾಗೆ ನಡ್ಕೊಂಡು ಅವರಿಬ್ರು ಊರೊಳಗಡೆ ಹೋಗ್ತಾ ಇದ್ರು. ಆವಾಗ ಆ ಊರಿನ ನಾಯಕರು ರಮಣಯ್ಯನನ್ನು ನೋಡಿದ್ರು.
ಯಾರು ನೀವು? ನಿಮ್ಗೇನು ಬೇಕು? ಇದಕ್ಕೆ ಮುಂಚೆ ಈ ಊರಲ್ಲಿ ನಾನು ನೋಡೇ ಇಲ್ಲಲ್ಲ. ನಾವು ಪಕ್ಕದೂರಿಂದ ಬರ್ತಾ ಇದ್ದೀವಯ್ಯ. ನಮ್ಮೂರಲ್ಲಿ ಬರಗಾಲ ಬಂದಿದ್ದರಿಂದ ಈ ಊರಿಗೆ ಬಂದೋ. ನಮಗೆ ಇಲ್ಲಿರಲಿಕ್ಕೆ ನೀವೇ ಜಾಗ ಕೊಡಬೇಕು. ಹಾಂ, ಖಂಡಿತ. ಎಲ್ಲನೂ ಕಳ್ಕೊಂಡು ಬಂದವರಿಗೆ ನಿಮ್ಮಂಥವರಿಗೆ ಜಾಗ ಕೊಡೋದ್ರಿಂದ ನಮಗೂ ಸಂತೋಷನೇ. ನನ್ನ ಜೊತೆ ಬನ್ನಿ, ನಾನು ನಿಮಗೆ ಒಂದು ಮನೆ ತೋರಿಸ್ತೀನಿ. ತುಂಬ ಧನ್ಯವಾದಗಳಯ್ಯ.
ಹಾಗೆ ಸೀತಾ ರಾಮಯ್ಯ ರಮಣನ ಹಿಂದೆ ಹೋದ್ರು.
ಇಲ್ಲಿ ನೋಡಿ, ಸದ್ಯಕ್ಕೆ ಖಾಲಿಯಾಗಿರೋ ಮನೆ ಈ ಮನೆ ಮಾತ್ರ.
ಈ ಮನೆ ನೋಡಕ್ಕೆ ತುಂಬಾ ಹಳೆ ಮನೆ ತರ ಇದೆ.
ಹೌದು, ತುಂಬ ದಿನದಿಂದ ಈ ಮನೇಲಿ ಯಾರೂ ಇಲ್ಲ.
ಓಹೋ, ಹೌದಾ?
ಹಾಂ, ಈ ಮನೇಲಿ ಎಲ್ಲ ಸೌಕರ್ಯನೂ ಇದೆ. ಆಮೇಲೆ ನಿಮಗೆ ನೀರು ಬೇಕಾದರೆ ಈ ಊರಲ್ಲೊಂದು ಬಾವಿ ಇದೆ, ಅಲ್ಲಿಂದ ತಗೊಬರಬೇಕು. ಆದರೆ ಮನೆ ಪಕ್ಕದಲ್ಲಿ ಒಂದು ಬಾವಿ ಇದೆಯಲ್ಲ? ಹಾಂ ಹಾಂ, ಆ ಬಾವಿ ಹತ್ರ ಸಮೇತ ನೀವು ಹೋಗಬಾರ್ದು. ಅಲ್ಲಿ ಯಾಕೆ ಹೋಗಬಾರ್ದು? ಅದು ಈ ಊರಿನ ತೀರ್ಮಾನ, ಅಲ್ಲಿಗೆ ಯಾರು ಹೋಗಬಾರ್ದು.
ಅಂದ್ರೆ ಮನೆ ಪಕ್ಕದಲ್ಲೇ ಇದೆ ಅಲ್ವಾ, ಅದಕ್ಕೋಸ್ಕರನೇ ಕೇಳಿದ್ದು.
ಪರವಾಗಿಲ್ಲ, ಆ ಬಾವಿ ಹತ್ರ ಮಾತ್ರ ಹೋಗಬೇಡಿ.
ಹಾ ಸರಿ. ಹಾಗೆ ರಮಣ ಅವ್ರಿಗೆ ಕೊಡ್ಬೇಕಾಗಿರೋ ಸೂಚನೆನ ಕೊಟ್ಟು ಅಲ್ಲಿಂದ ಹೋದ. ಆಮೇಲೆ ರಾಮಯ್ಯ ಸೀತಾ ಇಬ್ರು ಮನೆಯೊಳಗಡೆ ಹೋದ್ರು.
ಸೀತಾ, ಇದೆಲ್ಲ ನಮ್ಮ ಅದೃಷ್ಟ. ಒಂದು ಮನೆನ ಕಳ್ಕೊಂಡು ಅಂತೇಳಿ ಬೇಜಾರು ಮಾಡ್ತಿರ್ಬೇಕಾರೆ ಇನ್ನೊಂದು ಮನೆನೂ ಸಿಕ್ತು.
ಇದು ಅದೃಷ್ಟ ಅಲ್ಲ ರೀ, ಎಲ್ಲ ಆ ವೆಂಕಟೇಶ್ವರನ ಮಹಿಮೆ.
ಹೌದು ಹೌದು, ಎಲ್ಲ ದೇವರ ಮಹಿಮೆ.
ಹಾಗೆ ಸೀತಾರಾಮಯ್ಯ ಇಬ್ರು ಮಾತಾಡ್ಕೊಂಡು ಮನೇನ ಕ್ಲೀನ್ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂತೆ ಯಾರೋ ಅಳೋ ಶಬ್ದ ರಾಮಯ್ಯನಿಗೆ ಕೇಳಿಸ್ತು.
ಸೀತಾ, ಯಾಕೆ ಅಳ್ತಾ ಇದ್ಯಾ? ಇಷ್ಟೊತ್ತು ಚೆನ್ನಾಗಿ ತಾನೇ ಇದ್ದೆ.
ಅರೆ ಇಲ್ಲ ರೀ, ನಾನೇನ್ ಕೂಗ್ತಾ ಇಲ್ಲ.
ಆದರೆ ಯಾರೋ ಅಳೋ ಶಬ್ದ ನನಗೆ ಕೇಳ್ತಲ್ಲ.
ಹೌದ್ರಿ, ನನಗೂ ಯಾರೋ ಅಳೋ ಶಬ್ದ ಕೇಳಿಸ್ತು.
ಸರಿ ಬಾ, ಹೊರಗೆ ಹೋಗಿ ನೋಡೋಣ.
ಸರಿ ಸರಿ ಬನ್ನಿ. ಹಾಗಂತ ಹೇಳಿ ಅವರಿಬ್ರು ಹೊರಗಡೆ ಹೋಗಿ ನೋಡಿದಾಗ ಅಲ್ಲಿ ಯಾರೂನೂ ಇಲ್ಲ.
ಅಳುವ ಶಬ್ದ ಕೇಳ್ತು, ಆದರೆ ಇಲ್ಲಿ ಯಾರೂ ಇಲ್ಲಲ್ಲ.
ಪಕ್ಕದ ಮನೆಯಲ್ಲಿ ಯಾರಾದ್ರೂ ಅಳ್ತಾ ಇರ್ಬೋದು. ಹಾಗ್ ನೋಡಿದ್ರು ಸಹ ನಮ್ಮನೇನ ಬಿಟ್ರೆ ಇಲ್ಲಿ ಬೇರೆ ಯಾವುದೇ ಮನೇನೂ ಇಲ್ವಲ್ಲ?
ಒಂದು ವೇಳೆ ಭ್ರಮೆ ಆಗಿರ್ಬೋದು.
ಒಂದ್ ವೇಳೆ ಹಾಗೇನೂ ಇರ್ಬೋದು.
ಸರಿ ಬಾ, ಒಳಗೋಗೋಣ.
ಹಾಗಂತ ಅವರಿಬ್ರು ಮನೆಯೊಳಗಡೆ ಹೋಗ್ಬೇಕು ಅನ್ನುವಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದ. ಅವನ ಹೆಸರು ರಾಜು.
ಯಾರು ನೀವು? ನಿಮಗೇನು ಬೇಕು? ನನ್ನ ರಮಣಯ್ಯನೇ ಕಳಿಸಿದ್ದು. ನಿಮಗೆ ಅಡಿಗೆ ವಸ್ತು, ತರಕಾರಿಗಳು ಎಲ್ಲನೂ ಕೊಡ್ಲಿಕ್ಕೆ ಹೇಳಿದ್ರು. ನಿಮ್ಮ ಜಮೀನ್ದಾರು ತುಂಬ ಒಳ್ಳೆಯವರು, ಕೇಳದೇ ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ.
ಹೌದು.
ನೀವು ತಪ್ಪಾಗಿ ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಹಾ, ಕೇಳಿ.
ನೀವು ಎಲ್ಲ ವಿಷಯ ತಿಳ್ಕೊಂಡು ಈ ಊರಿಗೂ ಈ ಮನೆಗೂ ಬಂದ್ರಾ? ಹಾಂ, ಎಲ್ಲನೂ ತಿಳ್ಕೊಂಡೇ ಬಂದು. ಈ ಊರಲ್ಲಿ ಎಲ್ಲ ಸೌಕರ್ಯ ಇದೆ ಅಂತ ತಿಳ್ಕೊಂಡೇ ಬಂದು. ಈ ಮನೆ ಬಗ್ಗೆ ಎಲ್ಲ ವಿಷಯನೂ ನಿಮಗೆ ಗೊತ್ತಾ? ಹಾಂ ಹಾಂ, ಈ ಮನೆ ಬಗ್ಗೆ ಅಷ್ಟೊಂದು ವಿಷಯ ನಮಗೆ ಗೊತ್ತಿಲ್ಲ. ಓಹೋ, ಅದರಿಂದನೇ ಇಷ್ಟೊಂದು ಧೈರ್ಯದಲ್ಲಿ ಈ ಮನೇಲಿದ್ದೀರಾ? ಏನ್ರಿ ನೀವೇನು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ನೀವು ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ? ಏನಿದ್ರು ಸ್ಟ್ರೈಟಾಗಿ ಹೇಳಿ.
ಹೇಳಲಿಕ್ಕೆ ಏನೂ ಇಲ್ಲ. ಈ ಮನೇಲಿ ಮಾತ್ರ ಸ್ವಲ್ಪ ಹುಷಾರಾಗಿರಿ, ಆ ಬಾವಿ ಹತ್ರ ಮಾತ್ರ ಹೋಗಬೇಡಿ.
ಹಾಗಂತ ಹೇಳಿ ರಾಜು ಅಲ್ಲಿಂದ ಹೋದ. ರೀ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಸೀತಾ, ನೀನು ಭಯಪಡಬೇಡ. ನಾನು ಊರೊಳಗೆ ಹೋಗಿ ಏನು ವಿಷಯ ಅಂತ ತಿಳ್ಕೊಂಡು ಬರ್ತೀನಿ.
ಹಾಗೆ ಅವರು ಹೊರಗಡೆ ನಿಂತು ಮಾತಾಡ್ತಾ ಇದ್ರು. ಆವಾಗ ಆ ಮನೆಯೊಳಗಡೆಯಿಂದ ಗೆಜ್ಜೆ ಶಬ್ದ ಕೇಳಿಸ್ತು. ರೀ, ಗೆಜ್ಜೆ ಶಬ್ದ ಕೇಳಿಸ್ತಿದ್ಯಾ?
ಹಾಂ, ನೀನು ಇಲ್ಲೇ ತಾನೇ ಇದ್ದೀಯಾ? ಆಮೇಲೆ ಇಲ್ಲಿಂದ ಗೆಜ್ಜೆ ಶಬ್ದ ಕೇಳ್ತಾ ಇದೆ.
ಹಾಗಂತ ರಾಮಯ್ಯ ಸೀತಾ ಒಳಗಡೆ ಹೋಗಿ ನೋಡಿದ್ರು. ಈ ಮನೆಯಲ್ಲಿ ಏನೇನೋ ನಡೀತಾ ಇದೆ ಅಂತ ನನಗನಿಸ್ತಾ ಇದೆ.
ಹೌದೌದು, ಯಾಕೆ ಹೀಗೆ ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಆ ವೆಂಕಟೇಶ್ವರ ಸ್ವಾಮಿನೇ ಎಲ್ಲ ಅಪಾಯದಿಂದ ನಮ್ಮನ್ನ ಕಾಪಾಡ್ಬೇಕು ರೀ. ನಿನ್ನೆ ಇಡೀ ಮನೆ ಕ್ಲೀನ್ ಮಾಡಕ್ಕೇನೆ ಸಮಯ ಸರಿ ಹೋಯ್ತು. ಹಣ್ಣು ಮಾತ್ರ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾಯ್ತು. ಇವತ್ತಾದ್ರೂ ಏನಾದ್ರೂ ನಾನು ಅಡಿಗೆ ಮಾಡ್ತೀನಿ.
ಹ್ಞೂ ಸರಿ, ಒಳ್ಳೆ ಅಡುಗೆ ಏನಾದರೆ ಮಾಡು.
ಸರಿ, ನೀವು ಹೋಗಿ ಅಲ್ಲೆಲ್ಲ ಬಾವಿ ಇದೆಲ್ಲ, ಅಲ್ಲಿಂದ ನೀರ್ ತಗೊಂಡ್ ಬನ್ನಿ.
ಹ್ಞೂ ಸರಿ.
ಹಾಗಂತ ಹೇಳಿ ನೀರ್ ತಗೊಂಡ್ ಬರೋದಕ್ಕೋಸ್ಕರ ರಾಮಯ್ಯ ಆ ಬಾವಿ ಹತ್ರ ಹೋದಾಗ ಆ ಬಾವಿ ಆ ಸಮಯದಲ್ಲಿ ಮುಚ್ಚಿತ್ತು. ಅಲ್ಲಿದ್ದ ಒಬ್ಬ ವ್ಯಕ್ತಿ ಹತ್ರ ಕೇಳ್ದ.
ಅಣ್ಣ, ಈ ಬಾವಿ ಯಾಕೆ ಮುಚ್ಚಿದೆ? ಈ ಬಾವಿ ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೆ ತೆರೆದಿರ್ತದೆ, ಆಮೇಲೆ ಮುಚ್ಚಿಬಿಡ್ತಾರೆ. ನಾವು ಈ ಊರಿಗೆ ಹೊಸೊಬ್ರು, ಈ ಊರಿನ ಬಗ್ಗೆ ನಮಗೆ ಗೊತ್ತಿಲ್ಲ. ನಿಮಗೆ ನೀರು ಬೇಕಾದರೆ ನಾಳೆ ತನಕ ಕಾಯಬೇಕು.
ಆದ್ರಿಂದ ರಾಮಯ್ಯ ಅಲ್ಲಿಂದ ಬರೀ ಬಿಂದಿಗೆ ತಗೊಂಡು ಮನೆಗ್ ಬಂದ. ಸೀತಾ ಹತ್ರ ನಡೆದ ವಿಷಯನ ಹೇಳ್ದ. ಅಯ್ಯೋ, ಇವಾಗ ಏನ್ರಿ ಮಾಡೋದು?
ಯಾಕೆ ಚಿಂತೆ ಮಾಡ್ತೀಯಾ? ನಮ್ಮ ಮನೆ ಮುಂದೆ ಬಾವಿ ಇದೆಯಲ್ಲ, ಅಲ್ಲಿಂದ ಹೋಗಿ ನೀರು ತರ್ತೀನಿ.
ಹಾಗಂತ ರಾಮಯ್ಯ ಆ ಬಾವಿ ಹತ್ರ ನೀರ್ ಸೇದಕ್ಕೆ ಹೋದಾಗ ಇದ್ದಕ್ಕಿದ್ದಂತೆ ಆ ಬಾವಿಯೊಳಗಡೆಯಿಂದ ಭಯಂಕರವಾದ ದೆವ್ವ ಹೊರಗಡೆ ಬಂತು. ಇದು ನನ್ ಮನೆ, ನನ್ ಮನೇಲಿ ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ? ನಿನ್ ಮನೆನಾ? ಹೌದು, ನಾನಿದ್ದಿದ್ದು ಈ ಮನೆಯಲ್ಲೇ. ನಾನು ನೇಣು ಹಾಕೊಂಡು ಸತ್ತೋಗಿದ್ದು ಈ ಮನೆಯಲ್ಲೇ. ಇವಾಗ ನೀವಿಬ್ರು ಇಲ್ಲೇ ಸತ್ತೋಗ್ತೀರಾ? ಹಾಗಂತ ಹೇಳಿ ಅವರಿಬ್ರನ್ನ ಸಾಯ್ಸಕ್ಕೆ ಬಂದಾಗ ರಾಮಯ್ಯ ಸೀತಾ ಇಬ್ರು ಕೈ ಮುಗ್ದು ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ರು. ಸ್ವಾಮಿನೂ ಅಲ್ಲಿಗೆ ಬಂದ್ರು. ಸ್ವಾಮಿ ಆ ದೆವ್ವ ಹಾಗೂ ಆ ಬಾವಿಯನ್ನು ಭಸ್ಮ ಮಾಡಿದ್ರು. ಹಾಗೆ ಅವರಿಬ್ರನ್ನ ಕಾಪಾಡಿದ್ರು. ಒಂದೂರಲ್ಲಿ ರಾಘವಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಪಾಪ ರಾಘವಯ್ಯ ತುಂಬಾನೇ ಅಮಾಯಕನಾಗಿದ್ದ. ಅವನು ಅವನ ತಾಯಿ ಗೌರಮ್ಮನ ಜೊತೆ ಬಾಳ್ತಾ ಇದ್ದ. ಗೌರಮ್ಮ ಅನಾರೋಗ್ಯದಿಂದ ಕಷ್ಟಪಡ್ತಾ ಇದ್ರು. ಹೇಗಾದ್ರೂ ಮಗನನ್ನ ಉದ್ಧಾರ ಮಾಡಿ ಅವನಿಗೊಂದು ಮದುವೆ ಮಾಡ್ಬೇಕು ಅನ್ನೋದೇ ಅವರ ಆಸೆ.
ಅಮ್ಮ, ಯಾಕಮ್ಮ ಇಷ್ಟೊಂದು ಚಿಂತೆಯಲ್ಲಿದ್ಯಾ? ಏನಾಯ್ತಮ್ಮ?
ಏನು ಅಂತ ಹೇಳಕ್ ಕೇಳ್ತಿದೀಯ? ನನ್ನ ಕಷ್ಟ ಎಲ್ಲ ನಿನ್ ಬಗ್ಗೆನೇ. ನಿನ್ನ ವಯಸ್ಸಲ್ಲಿರುವ ಎಲ್ಲ ಮಕ್ಕಳು ಮದುವೆಯಾಗಿ ಮಕ್ಕಳು ಮರಿ ಜೊತೆ ಸಂತೋಷವಾಗಿದ್ದಾರೆ, ಕೈ ತುಂಬ ಹಣವನ್ನು ಸಂಪಾದನೆ ಮಾಡ್ತಿದ್ದಾರೆ. ಆದರೆ ನೀನ್ ಮಾತ್ರ ಹೀಗೇನೆ ಇರ್ತೀಯಲ್ಲ ಕಣೋ.
ನನ್ನ ಏನಮ್ಮ ಮಾಡಕ್ಕೆ ಹೇಳ್ತೀಯ? ಇಲ್ಲಿರೋ ಮನುಷ್ಯರು ಯಾರಿಗೆ ಯಾವಾಗ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ನಾನು ನನ್ನಿಂದ ಸಣ್ಣ ಇರುವೆಗೂ ಕೂಡ ಕಷ್ಟ ಬರಬಾರ್ದು ಅಂತ ಯೋಚನೆ ಮಾಡ್ತೀನಿ. ಅದರಿಂದನೇ ಏನೋ ಯಾರೂ ನನ್ನ ಜೊತೆ ಸರಿಯಾಗಿ ಮಾತಾಡೋದಿಲ್ಲ.
ಹಾಗೆ ಅಂತ ಹೀಗೆ ಇದ್ರೆ ಹೇಗೆ ಕಣೋ? ಕೆಲ್ಸಕ್ಕೋದ್ರೆ ಒಂದು 6 ತಿಂಗಳು ಕಳೆದು ನಿನಗೆ ಒಂದು ಒಳ್ಳೆ ಹುಡುಗಿನ ನೋಡಿ ನಾನು ಮದುವೆ ಮಾಡ್ತೀನಲ್ಲಪ್ಪ. ಲೇ, ನೀನೇನು ಇದನ್ನ ಆ ಕಾಲ ಅಂತ ತಿಳ್ಕೊಂಡ? ಈ ಕಾಲದಲ್ಲಿ ಮೋಸ ಮಾಡಿದ್ರೇನೆ ಜೀವನ ಮಾಡೋಕ್ಕಾಗೋದು ಕಣೋ.
ಅಮ್ಮ, ಏನು ಬೇಕಾದರೂ ಹೇಳಿ, ಇನ್ನೊಬ್ಬರಿಗೆ ಮೋಸ ಮಾಡಿ ನಾನು ಹಣ ಸಂಪಾದನೆ ಮಾಡಲಿಕ್ಕೆ ಇಷ್ಟಪಡಲ್ಲಮ್ಮ.
ಹಾಗೆ ರಾಘವಯ್ಯ ಗೌರಮ್ಮನ ಹತ್ರ ಹೇಳಿ ಅಲ್ಲಿಂದ ಹೊರಗಡೆ ಹೋದ.
ಇವನು ಯಾಕೆ ಹೀಗಿದ್ದಾನೋ? ಅಪ್ಪ ದೇವ್ರೇ ವೆಂಕಟೇಶ್ವರ, ನನ್ನ ಮಗನ್ನ ನೀನೇ ಕಾಪಾಡ್ಬೇಕಪ್ಪ.
ಹೀಗೆ ಗೌರಮ್ಮ ಅವಳ ಕಷ್ಟವನ್ನ ಅವಳ ಇಷ್ಟದೈವವಾದ ವೆಂಕಟೇಶ್ವರ ಸ್ವಾಮಿಯ ಹತ್ರ ಹೇಳ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅದೇ ಊರಲ್ಲಿ ವಾಸ ಮಾಡ್ತಾ ಇದ್ದ ಲಕ್ಷ್ಮಿ ಅನ್ನುವ ಆಕೆ ಗೌರಮ್ಮನನ್ನು ನೋಡೋದಕ್ಕೋಸ್ಕರ ಬಂದ್ಲು.
ಓ ಲಕ್ಷ್ಮಿನಾ? ಏನ್ ಲಕ್ಷ್ಮಿ ಇಲ್ಲಿಗೆ ಬಂದಿದ್ದೀಯಾ? ಎಲ್ಲೋ ಹೊರಟಂಗಿದೆ, ಎಲ್ಲಿಗೆ ಹೋಗ್ತಿದ್ದೀಯಾ? ನಾನಾ ತಿರುಪತಿಗೆ ಹೊರಟಿದ್ದೀನಿ. ಹೌದಾ, ಏನ್ ವಿಶೇಷ?
ನಿನಗೆ ಗೊತ್ತಲ್ವಾ ನನ್ನ ಮಗ ಎಷ್ಟು ಮುಟ್ಟಾಳನಾಗಿದ್ದ ಅಂತ? ಕಳೆದ ಸಲ ಅವನ್ನ ಬ್ರಹ್ಮೋತ್ಸವಕ್ಕೆ ಕರ್ಕೊಂಡೋಗಿದ್ದೆ. ಅಲ್ಲಿರುವ ಎಲ್ಲ ವಾಹನಗಳನ್ನು ತೋರಿಸ್ದೆ. ಅದರ ಮೇಲೆ ಅವನೊಳಗೆ ತುಂಬ ಬದಲಾವಣೆಗಳಾಯಿತು. ಅವನು ಒಳ್ಳೆ ಬುದ್ಧಿವಂತನಾದ. ಈಗ ಹುಡುಗಿ ಕಡೆಯಿಂದ ಸಂಬಂಧ ಬಂದಿದೆ. ಅದಕ್ಕೇನೆ ದಸರಾ ಹಬ್ಬ ಆರಂಭ ಆಯ್ತಲ್ಲ, ಅಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ. ಅದಕ್ಕೇನೆ ನನ್ನ ಮಗನ ಕರ್ಕೊಂಡು ಪುನಃ ಅಲ್ಲಿಗೆ ಹೋಗ್ತಿದ್ದೀನಿ. ತಗೋ, ನನ್ನ ಮನೆ ಕೀ ನಿನ್ ಜೊತೆನೇ ಇರಲಿ. ನಾನು ಹೋಗಿ ಬಂದ್ಮೇಲೆ ಕೀ ತಗೊಳ್ತೀನಿ.
ಹಾಗೆ ಲಕ್ಷ್ಮಿ ವಿಷಯನ ಹೇಳಿ ಅಲ್ಲಿಂದ ತಿರುಪತಿಗೆ ಹೊರಟ್ಲು.
ಎಲ್ಲರೂ ಪದೇ ಪದೇ ಆ ತಿರುಪತಿಗೆ ಹೋಗಿ ಬರ್ತಿದ್ದಾರೆ. ಆದರೆ ನಾನು ಮಾತ್ರ ಆ ತಿರುಪತಿಗೆ ಹೋಗ್ಲೂ ಇಲ್ಲ, ಆ ವೆಂಕಟೇಶ್ವರ ಸ್ವಾಮಿನ ದರ್ಶನ ಮಾಡ್ಲೂ ಇಲ್ಲ. ಹೆಸರಿಗೆ ಮಾತ್ರ ನಾನೊಬ್ಳು ಭಕ್ತೆ, ಆದರೆ ಒಂದ್ಸಲಾದ್ರೂ ಆ ವೆಂಕಟೇಶ್ವರ ಸ್ವಾಮಿನ ನೋಡಿ ಬಂದಿರ್ತೀನಾ?
ಹಾಗೆ ಗೌರಮ್ಮ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಅಷ್ಟರಲ್ಲಿ ಅವಳ ಮಗ ಮನೆಗ್ ಬಂದ.
ಏನಮ್ಮ, ಪುನಃ ಏನೋ ಯೋಚನೆ ಮಾಡೋ ಥರ ಕಾಣ್ತಾ ಇದೆ. ಹೀಗೆ ಯೋಚನೆ ಮಾಡಿ ಮಾಡಿ ಆರೋಗ್ಯನ ಹಾಳು ಮಾಡ್ಕೋಬೇಡಮ್ಮ.
ನನಗೆ ತಿರುಪತಿಗೆ ಹೋಗಿ ಆ ಸ್ವಾಮಿಯ ದರ್ಶನ ಮಾಡಿ ಬರಬೇಕು ಅಂತ ಅನ್ಸುತ್ತೆ ಕಣೋ.
ಏನು, ತಿರುಪತಿಗೆನಾ? ನನ್ನ ಜೊತೆ ಪಕ್ಕದೂರಿಗೆ ಹೋಗ್ಲಿಕ್ಕೆ ಹಣ ಇಲ್ಲ. ಹಾಗಿರುವಾಗ ತಿರುಪತಿಗೆ ಹೇಗಮ್ಮ ಕರ್ಕೊಂಡೋಗೋದು? ನನಗೂ ಕೂಡ ದೇವ್ರನ್ನ ಹೋಗಿ ನೋಡಬೇಕು ಅಂತ ಆಸೆ ಇದೆ, ಆದರೆ ಅದಕ್ಕೆ ಅದೃಷ್ಟ ಇಲ್ಲಲ್ಲ.
ಏನೋ ಕಣೋ, ನಮ್ಮ ಪರಿಸ್ಥಿತಿ ಹೀಗೆ ಇದೆ. ಆ ದೇವರ ದರ್ಶನ ಮಾಡುವಂತಹ ಭಾಗ್ಯ ನಮಗೆ ಇಲ್ವೇ ಇಲ್ಲ. ನನ್ನ ನೋಡಿದ್ರೆ ಮೈಗೆ ತುಂಬ ಹುಷಾರಿಲ್ಲದೆ ಇದ್ದೀನಿ. ಯಾವಾಗ ಹೋಗಿ ಸೇರ್ತೀನೋ ಏನೋ. ಲೇ, ನನ್ನ ಒಂದ್ಸಲಾದ್ರೂ ತಿರುಪತಿಗೆ ಕರ್ಕೊಂಡೋಗಿ ಬಾರೋ.
ಹಾಗೆ ಗೌರಮ್ಮ ಅವಳ ಕಷ್ಟನ ತನ್ನ ಮಗನತ್ರ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಪಾಪ ರಾಘವಯ್ಯ ತಾಯಿಯ ಕಷ್ಟವನ್ನು ಅವನಿಂದ ನೋಡಕ್ಕಾಗ್ಲೇ ಇಲ್ಲ. ಅವನು ಮನೆಯಿಂದ ಹೊರಗಡೆ ಹೋದ. ಸ್ವಲ್ಪ ದೂರದಲ್ಲಿದ್ದ ಮರದ ಕೆಳಗಡೆ ಕೂತ್ಕೊಂಡು ಜೋರಾಗಿ ಅಳ್ತಾ ಇದ್ದ.
ನಾನು ನಿಜವಾಗ್ಲೂ ಒಬ್ಬ ಮುಟ್ಟಾಳ. ನನ್ನ ತಾಯಿನ ಕೂಡ ಚೆನ್ನಾಗಿ ನನ್ನ ಕೈಲಿ ನೋಡ್ಕೊಳಕ್ಕಾಗ್ತಾ ಇಲ್ಲ. ಎತ್ತ ತಾಯಿಯ ಕಣ್ಣಲ್ಲಿ ಕಣ್ಣೀರು ಬರ್ಸ್ತಾ ಇದ್ದೀನಿ. ಆ ದೇವರು ಕೂಡ ನನ್ನ ಮೆಚ್ಚೋದಿಲ್ಲ.
ಹಾಗೆ ರಾಘವಯ್ಯ ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದು ಪ್ರಾಣ ಬಿಡ್ಬೇಕು ಅನ್ನುವ ನಿರ್ಧಾರ ಮಾಡ್ದ. ಅದಕ್ಕೋಸ್ಕರ ಅವನು ಬೆಟ್ಟದ ಮೇಲೆ ಹೋದ. ಇನ್ನೇನು ಹಳ್ಳದಲ್ಲಿ ಧುಮುಕ್ಬೇಕು ಅಂತ ಇರುವಾಗ ಸಡನ್ ಆಗಿ ಅಲ್ಲಿಗೆ ಒಬ್ರು ವ್ಯಕ್ತಿ ಬಂದ್ರು. ಅವನನ್ನ ತಡೆದ್ರು.
ಅರೆ, ಯಾರು ನೀವು? ನನ್ನ ಯಾಕೆ ತಡೀತಾ ಇದ್ದೀರಾ? ಏನು ಬೇಕು? ನನ್ನ ಹೆಸರು ಗೋವಿಂದ. ನಾನು ತುಂಬ ದೂರದಿಂದ ಬಂದಿದ್ದೀನಿ. ನನಗೆ ತುಂಬ ಹಸಿವಾಗ್ತಾ ಇದೆ. ಅದಕ್ಕೆ ಊಟ ಮಾಡಲಿಕ್ಕೆ ಏನಾದರೂ ಸಿಗ್ಬೋದಾ ಅಂತ ನಾನು ಇಲ್ಲಿಗೆ ಬಂದೆ. ಆದರೆ ನಿನ್ನ ನೋಡಿದ್ರೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತಾ ಇದೆಯಾ? ಅದಕ್ಕೆ ನಿನ್ನ ನೋಡಿ ತಡಿಲಿಕ್ಕೆ ಬಂದೆ. ನನಗೆ ಜೀವನ ಮಾಡಲಿಕ್ಕೆ ಇಷ್ಟ ಇಲ್ಲ, ನನ್ನ ಸಾಯಲಿಕ್ಕೆ ಬಿಡು.
ಅರೆ, ಸರಿ ಸರಿ, ಸಾಯಿ. ಮೊದಲು ನನ್ನ ಹಸಿವನ್ನು ತೀರಿಸು. ಹೋಗುವ ಮೊದಲು ಒಳ್ಳೆಯ ಕೆಲಸವನ್ನು ಮಾಡಿಬಿಟ್ಟು ಹೋಗು. ಆಮೇಲೆ ನೀನು ಹೇಗೆ ಬೇಕಾದರೂ ಸಾಯಿ, ನಿನ್ನ ನಾನು ತಡೆಯೋದಿಲ್ಲ.
ರಾಘವಯ್ಯ ಹೇಗೋ ಹೋಗೋಷ್ಟರಲ್ಲಿ ಒಂದು ಒಳ್ಳೆ ವಿಷಯನ ಮಾಡೋಣ ಅಂತ ಅಂದ್ಕೊಂಡು ಹೇಗಾದ್ರೂ ಗೋವಿಂದನ ಹಸುವನ್ನ ತೀರಿಸ್ಬೇಕು ಅಂತ ಅಂದ್ಕೊಂಡ್ರು. ಆದ್ರಿಂದ ಗೋವಿಂದನ ಕರ್ಕೊಂಡು ರಾಘವಯ್ಯ ಅವನ ಮನೆಗ್ ಬಂದ.
ಇಲ್ಲಿ ನೋಡು ಗೋವಿಂದ, ನಮ್ಮ ಅಮ್ಮನ ಜೊತೆ ನಾನು ಸಾಯಕ್ಕೆ ಹೋದೆ ಅಂತ ಹೇಳ್ಬಾರ್ದು. ಹ್ಞೂ, ಸರಿ ಸರಿ.
ಹಾಗೆ ರಾಘವಯ್ಯ ಗೋವಿಂದನನ್ನು ಮನೆಯೊಳಗಡೆ ಕರ್ಕೊಂಡು ಹೋದ.
ಲೇ ರಾಘವ, ಯಾರೋ ಇದು? ನಿನ್ನ ಸ್ನೇಹಿತನಾ?
ಹೌದಮ್ಮ, ಇವನು ನನ್ನ ಸ್ನೇಹಿತ. ಆಕಸ್ಮಿಕವಾಗಿ ನೋಡಿದೆ. ಇವನಿಗೆ ಸ್ವಲ್ಪ ಊಟ ಕೊಡು.
ಹಾಗೆ ರಾಘವಯ್ಯ ಗೋವಿಂದ ಇಬ್ರು ಸೇರಿ ಒಟ್ಟಿಗೆ ಊಟ ಮಾಡಿದ್ರು.
ಅಮ್ಮ, ಏನು ತುಂಬ ಚಿಂತೆಯಲ್ಲಿದ್ದೀರಾ? ಏನಾಯಿತು ನಿಮಗೆ?
ಏನು ಅಂತ ಹೇಳದಪ್ಪ, ನಾನು ತುಂಬ ದಿನದಿಂದ ತಿರುಪತಿಗೆ ಹೋಗಬೇಕು ಅಂತ ಇದ್ದೆ. ಆದಷ್ಟು ಬೇಗ ಅಲ್ಲಿ ಬ್ರಹ್ಮೋತ್ಸವ ಕೂಡ ನಡೆಯುತ್ತೆ ಅಂತೆ. ಆದರೆ ಅದನ್ನ ಹೋಗಿ ನೋಡೋಕ್ಕಾಗಿಲ್ಲ ಅಂತ ಬೇಜಾರು ಮಾತ್ರ ಇದೆ ನನಗೆ.
ಹಾಗೆ ಗೌರಮ್ಮ ಅವರ ಕಷ್ಟನ ಗೋವಿಂದನ ಹತ್ರ ಹೇಳ್ಕೊಂಡ್ರು.
ಅರೆ, ಇಷ್ಟು ಚಿಕ್ಕ ವಿಷಯಕ್ಕೆ ಚಿಂತೆ ಮಾಡ್ತಿದ್ದೀರಾ? ತಿರುಪತಿಗೆ ಹೋಗಿಲ್ಲ ಅಂದರೆ ಏನು? ಅದೇ ನಾನಿದ್ದೀನಲ್ಲ, ನನ್ನ ಮಾತಿನಿಂದ ನಿಮಗೆ ತಿರುಪತಿಯನ್ನು ನಾನು ತೋರಿಸ್ತೀನಿ. ನಾನು ಹೇಳೋ ಎಲ್ಲನೂ ಕಲ್ಪನೆ ಮಾಡಿ ನೋಡಿ. ಕಲ್ಪನೆ ಮಾಡಿಕೊಂಡ್ರೆ ಮಾತ್ರ ಸಾಕು, ದೇವರು ಸಂತೋಷಪಟ್ಟು ನೀವು ಕೇಳುವ ವರವನ್ನು ಕೊಡ್ತಾರೆ. ನೀವು ತಿರುಪತಿಯಲ್ಲಿ ಇರುವ ಥರ ಯೋಚನೆ ಮಾಡಿ.
ಹಾಗೆ ಗೋವಿಂದ ತಿರುಪತಿಯ ವಿಶೇಷತೆಗಳನ್ನ ಅವ್ರ ಹತ್ರ ಹೇಳ್ಕೊಳ್ತಿದ್ದ.
ಭಕ್ತಿಯಿಂದ ಆ 7 ಬೆಟ್ಟಗಳನ್ನು ಹತ್ತಿ ಮೇಲೆ ಹೋಗಬೇಕು. ಆ ನಂತರ ಪುಷ್ಕರಣಿ ಕೊಳದಲ್ಲಿ ಮುಳುಗಿ ಎದ್ದೇಳಬೇಕು. ಆ ನಂತರ ಮೊದಲು ವರಾಹಸ್ವಾಮಿ ದರ್ಶನವನ್ನು ಮಾಡಬೇಕು. ಯಾಕೆಂದರೆ ಇದಕ್ಕೆ ಮುಂಚೆ ಆ ಜಾಗ ವರಾಹಸ್ವಾಮಿಗೆ ಸೇರಿದ್ದು. ಅದರಿಂದ ಭಕ್ತರೆಲ್ಲರೂ ಅವರ ದರ್ಶನವನ್ನು ಮಾಡಿ ಹೋಗಬೇಕು.
ಓಹೋ, ಹಾಗೇನಾ?
ನೀವು ನಿಮ್ಮ ಮನಸ್ಸಿನೊಳಗೆ ಆ ವರಾಹಸ್ವಾಮಿ ದರ್ಶನವನ್ನು ನೋಡಿ. ಆ ವರಾಹಸ್ವಾಮಿ ದರ್ಶನ ಮಾಡಿದ ನಂತರ ಆ ತಿರುಪತಿಗೆ ಅಧಿಪತಿಯಾದ ಆ ವೆಂಕಟೇಶ್ವರ ದರ್ಶನಕ್ಕೆ ಹೋಗಬೇಕು. ಹಾಗೆಯೇ ನಾವು ಸ್ವಲ್ಪ ಮುಂದೆ ಹೋದರೆ ಎಡಭಾಗದಲ್ಲಿರುವ ಒಂದು ಗೋಡೆಯಲ್ಲಿ ಒಂದು ಹಾರೆಕೋಲು ಇರುತ್ತೆ.
ಕಬ್ಬಿಣದ ಹಾರೇನಾ? ಅದೇನು?
ಆ ಕಬ್ಬಿಣದ ಹಾರೆಯಿಂದನೇ ಅನಂತ ಆಳ್ವಾರ್ ವೆಂಕಟೇಶ್ವರನ ದವಡೆಯಲ್ಲಿ ಗಾಯವನ್ನು ಉಂಟು ಮಾಡಿದ್ರು. ಇದುವರೆಗೂ ಸ್ವಾಮಿಯ ದವಡೆಯಲ್ಲಿರುವ ಗಾಯಕ್ಕೆ ಅರ್ಚಕರು ಗಂಧವನ್ನು ಹಚ್ಚುತ್ತಿದ್ದಾರೆ. ಸ್ವಾಮಿಯನ್ನೇ ಮುಟ್ಟಿದ ಕಬ್ಬಿಣದ ಹಾರೆಯದು. ಆ ಕಬ್ಬಿಣದ ಹಾರೆಯನ್ನು ಮನಸ್ಸಿನೊಳಗೆ ಬೇಡಿಕೊಳ್ಳಿ.
ಏನೋ ಗೋವಿಂದ, ನೀನು ಹೇಳ್ತಿರುವಾಗ ಅದೆಲ್ಲ ನಮ್ಮ ಕಣ್ಣು ಮುಂದೆ ಇರುವ ಥರ ಕಾಣಿಸ್ತಿದೆ. ಈಗ ನೇರವಾಗಿ ಗರ್ಭಗುಡಿಯೊಳಗೆ ಹೋಗಿ ಆ ವೈಕುಂಠನಾಥನಾದ ಶ್ರೀ ವೆಂಕಟೇಶ್ವರ ದರ್ಶನವನ್ನು ಮಾಡಿಕೊಳ್ಳಿ. ಆ ಗರ್ಭಗುಡಿಯೊಳಗೆ ಶ್ರೀದೇವಿ ಭೂದೇವಿ ಜೊತೆಗೆ ಕುತ್ತಿಗೆಯಲ್ಲಿ ವೈಜಯಂತಿ ಮಾಲೆಯೊಂದಿಗೆ, ತುಂಬಿದ ಅಲಂಕಾರದೊಂದಿಗೆ, ದೈವೀಯ ಕಲೆಯೊಂದಿಗೆ ಇರುವ ವೆಂಕಟೇಶ್ವರನನ್ನು ಕಣ್ತುಂಬ ದರ್ಶನವನ್ನು ಮಾಡಿಕೊಳ್ಳಿ.
ಆಹಾ ಗೋವಿಂದ, ನೀನು ಇಷ್ಟು ವಿಷಯಗಳನ್ನ ಹೇಳ್ತಿರುವಾಗ ನಮ್ಮ ಕಣ್ಣಿನಿಂದ ನೀರು ಬರ್ತಾ ಇದೆಯಪ್ಪ.
ಗೋವಿಂದ, ಹಾಗೇನೇ ಆ ಬ್ರಹ್ಮೋತ್ಸವವನ್ನು ನಮ್ಮ ಕಣ್ಣಿಗೆ ಕಾಣುವಾಗೆ ಹೇಳು.
ಹಾಗೆ ರಾಘವಯ್ಯ ಕೇಳಿದ್ರಿಂದ ಗೋವಿಂದ ಬ್ರಹ್ಮೋತ್ಸವದ ವಿಶೇಷತೆಯ ಬಗ್ಗೆ ಹೇಳ್ತಿದ್ದ.
ಆ ಬ್ರಹ್ಮದೇವ ತಿರುಪತಿಗೆ ಬಂದು ಮೊದಲ ಸಲ ವೆಂಕಟೇಶ್ವರನಿಗೆ ಪೂಜೆಯನ್ನು ಮಾಡಿ ಅವತ್ತಿನಿಂದ ಜಾತ್ರೆಯನ್ನು ಆರಂಭಿಸಿದರು. ಅಂದಿನಿಂದ ತಿರುಪತಿಯಲ್ಲಿ ಈ ಬ್ರಹ್ಮೋತ್ಸವವನ್ನು ಇದುವರೆಗೆ ಮಾಡುತ್ತಿದ್ದಾರೆ. ಮೊದಲನೇ ದಿನ ವೆಂಕಟೇಶ್ವರನನ್ನು ದೊಡ್ಡ ಶೇಷ ವಾಹನದಲ್ಲಿ ಮೆರವಣಿಗೆ ಕರ್ಕೊಂಡೋಗ್ತಾರೆ. ಹಾಗೆಯೇ ಎರಡನೇ ದಿನ ಚಿಕ್ಕ ಶೇಷ ವಾಹನದಲ್ಲಿ ಮೆರವಣಿಗೆ ಕರ್ಕೊಂಡೋಗ್ತಾರೆ. ಈ ಎರಡು ವಾಹನದಲ್ಲಿ ವೆಂಕಟೇಶ್ವರ ಸ್ವಾಮಿ ಮೆರವಣಿಗೆ ಬರುವುದನ್ನು ನೋಡಿದರೆ ನಮ್ಮ ಜಾತಕದಲ್ಲಿರುವ ನಾಗದೋಷ ಪರಿಹಾರ ಆಗುತ್ತದೆ ಅಂತ ನಂಬಿಕೆ. ಮೂರನೆಯ ದಿನ ಹಂಸವಾಹನದಲ್ಲಿ ವೆಂಕಟೇಶ್ವರ ಬೀದಿ ಬೀದಿಯಲ್ಲಿ ಮೆರವಣಿಗೆ ಬರ್ತಾರೆ. ಅಷ್ಟೂ ಸುಂದರವಾದ ಹಂಸವಾಹನದಲ್ಲಿ ಬರುವ ಮೆರವಣಿಗೆಯನ್ನು ನೋಡಿದರೆ ನಮಗೆ ಬುದ್ಧಿ ಬರುತ್ತೆ ಎನ್ನುವುದೇ ನಂಬಿಕೆ. ಹಾಗಾದರೆ ನಾಲ್ಕನೆಯ ದಿನ ಸಿಂಹವಾಹನದಲ್ಲಿ ದರ್ಶನವನ್ನು ಕೊಡುತ್ತಾರೆ. ಆ ಮೆರವಣಿಗೆಯನ್ನು ನೋಡಿದರೆ ನಮ್ಮ ಭಯವೆಲ್ಲ ದೂರವಾಗುತ್ತೆ. ಐದನೆಯ ದಿನ ಮುತ್ತುಗಳಿಂದ ಅಲಂಕಾರ ಮಾಡಿದ ವಾಹನದಲ್ಲಿ ಅವರು ಮೆರವಣಿಗೆ ಬರುತ್ತಾರೆ. ಆ ವಾಹನವನ್ನು ನೋಡಿದರೆ ಮನಸ್ಸಲ್ಲಿರುವ ಗೊಂದಲಗಳೆಲ್ಲ ಮಾಯವಾಗುತ್ತೆ. ಆರನೆಯ ದಿನ ಕಲ್ಪವೃಕ್ಷ ವಾಹನದಲ್ಲಿ ಮೆರವಣಿಗೆ ಬರುತ್ತಾರೆ. ಈ ವಾಹನವನ್ನು ದರ್ಶನ ಮಾಡಿದರೆ ಎಲ್ಲ ಆಸೆಗಳು ನೆರವೇರುತ್ತೆ. ಏಳನೆಯ ದಿನ ಸರ್ವಭೂಪಾಲ ವಾಹನದಲ್ಲಿ ಮೆರವಣಿಗೆ ಬರುತ್ತಾರೆ. ಸರ್ವಭೂಪಾಲ ಎಂದರೆ ಲೋಕಕ್ಕೆ ರಾಜ ಅಂತ ಅರ್ಥ. ಆ ಸಮಯದಲ್ಲಿ ಸ್ವಾಮಿಯನ್ನು ನಾವು ಒಂದು ರಾಜನ ರೂಪದಲ್ಲಿ ಪೂಜೆ ಮಾಡಬೇಕು. ಎಂಟನೇ ದಿನ ಮೋಹಿನಿ ಅವತಾರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆಗ ಸ್ವಾಮಿಯನ್ನು ನೋಡಲು ತುಂಬ ಸುಂದರವಾಗಿ ಕಾಣಿಸ್ತಾರೆ. ಸ್ವಾಮಿಯನ್ನು ಹಾಗೆ ನೋಡುವಾಗ ನಮ್ಮ ಎಲ್ಲ ಕಾಯಿಲೆಗಳು ಗುಣವಾಗುತ್ತೆ. ಒಂಬತ್ತನೆಯ ದಿನ ಗರುಡ ವಾಹನ, ಗಜವಾಹನ ಇಂತಹ ವಾಹನದಲ್ಲಿ ಮೆರವಣಿಗೆ ಬಂದು ನಮಗೆ ದರ್ಶನವನ್ನು ಕೊಡುತ್ತಾರೆ. ಎಲ್ಲ ನಮ್ಮ ಕಣ್ಣು ಮುಂದೆ ನಡೆಯೋ ಥರ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಗೋವಿಂದ.
ಆವಾಗ ಒಂದೇ ಕ್ಷಣದಲ್ಲಿ ಗೋವಿಂದ ವೆಂಕಟೇಶ್ವರ ಸ್ವಾಮಿಯಾಗಿ ಬದಲಾದ.
ವೆಂಕಟೇಶ್ವರ ಸ್ವಾಮಿ, ನೀವಾ?
ಹೌದು, ನಾನೇ. ನಿಮ್ಮ ಮಗನ ಒಳ್ಳೆತನವನ್ನು ನೋಡಿ, ನಿಮ್ಮ ಭಕ್ತಿಯನ್ನು ನೋಡಿ ನಿಮ್ಮ ಜೊತೆ ಆ ತಿರುಪತಿಯನ್ನು ಕರೆದುಕೊಂಡು ಬಂದೆ. ನಿಮಗೆ ಎಲ್ಲ ದರ್ಶನವನ್ನು ನಾನು ತೋರಿಸಿದೆ. ಇನ್ನು ಯಾವ ಕಷ್ಟಗಳು ಇಲ್ಲದೆ ನೀವು ಸಂತೋಷವಾಗಿ ಇರ್ತೀರ.
ಹಾಗೆ ಸ್ವಾಮಿ ಅವ್ರಿಗೆ ಚಿನ್ನ, ಹಣ ಎಲ್ಲಾನು ಕೊಟ್ಟು ಅವರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ರಾಘವಯ್ಯ ಅವನ ತಾಯಿ ಗೌರಮ್ಮನ ಜೊತೆ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ದ.